ಭಾರತ ದೇಶದ ಆಂಧ್ರ ಪ್ರದೇಶ ಮತ್ತು ಕರ್ನಾಟಕದಲ್ಲಿ ಕೈವಾರ ತಾತಯ್ಯನವರೆಂದೇ ಪ್ರಸಿದ್ಧವಾದ ಶ್ರೀ ಯೋಗಿ ನಾರಾಯಣ ಮಠ ಇವತ್ತು ನಾವು ನೋಡುವಾಗ. ಬನಗಾನಪಲ್ಲಿಯಲ್ಲಿ ಶ್ರೀ ಪೋತುಲೂರಿ ವೀರಬ್ರಹ್ಮೇಂದ್ರ ಸ್ವಾಮಿ ಕಾಲಜ್ಞಾನ ರಚಿಸಿರುವುದು ಎಲ್ಲರಿಗೂ ಗೊತ್ತಿರುವ ವಿಷಯ. ಆದರೆ ಕರ್ನಾಟಕ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನಲ್ಲಿ ಇರುವ ಕೈವಾರ ತಾತಯ್ಯನವರು ಶ್ರೀ ನಾರಾಯಣ ಯೋಗಿ ಎಂದು ಹೆಸರಾಂತವಾದ ಶ್ರೀ ಕೈವಾರ ತಾತಯ್ಯನವರು ಕಾಲಜ್ಞಾನವನ್ನು ರಚಿಸಿದ್ದಾರೆ. ಇಂಥ ಮಹಾಪುರುಷರ ಪುಣ್ಯಕ್ಷೇತ್ರವನ್ನು ನೋಡಲು ನಾವು ಹೋಗುತ್ತಿದ್ದೇವೆ. ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿರೋ ಸಿಂಪಲಾಗಿ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಸಪೋರ್ಟ್ ಮಾಡಿ, ವಿಡಿಯೋ ಇಷ್ಟ ಆದ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಶೇರ್ ಮಾಡಿ. ಬನ್ನಿ ಮುಂದೆ ಹೋಗೋಣ. ಶ್ರೀ ಕೈವಾರ ಯೋಗಿ ನಾರಾಯಣ ತಾತಯ್ಯನವರ ಮಠ ದರ್ಶನವನ್ನು ಪಡೆಯಲು. ಕಾಲಜ್ಞಾನ ರಚೇತ ಶ್ರೀ ಅಮರನಾರಾಯಣ ಭಕ್ತಾದಿಗಳಾದ ಸದ್ಗುರು ಶ್ರೀ ಯೋಗಿ ನಾರಾಯಣ ಕೈವಾರ ತಾತಯ್ಯನವರ ಮಠ ಇದು. ತಮ್ಮ ಭವಿಷ್ಯವಾಣಿಯಲ್ಲಿ ಮನುಷ್ಯರ ಮುಂದಿನ ಜೀವನದ ಬಗ್ಗೆ ಕಾಲಜ್ಞಾನದಲ್ಲಿ ರಚಿಸಿರುವ ಶ್ರೀ ಯೋಗಿ ನಾರಾಯಣ ತಾತನವರ ಜೀವ ಸಮಾಧಿ ಮಠದಲ್ಲಿದೆ. ಬನ್ನಿ ಮುಂದೆ ಜೀವ ಸಮಾಧಿಯ ದರ್ಶನ ಮಾಡಿಸ್ತೀನಿ. ಹಾಗೆ ಕೈವಾರ ಯತೀಂದ್ರ ದರ್ಶನವನ್ನು ಪಡೆದು ಚರಿತ್ರಾತ್ಮಕರಾಗಿ ಹಾಗೂ ದ್ವಾಪರ ಯುಗದ ಪ್ರಕಾರ ಪಾಂಡವರು ತಮ್ಮ ವನವಾಸ ಕಾಲದಲ್ಲಿ ನಿವಾಸವಿದ್ದಂಥ ಜಾಗ. ಇಲ್ಲಿ ನಾವು ಮುಂದೆ ನೋಡ್ತಿರುವಂಥದ್ದು ಶ್ರೀ ಕೈವಾರ ತಾತಯ್ಯನವರು ರಚಿಸಿರುವ ಕೀರ್ತನೆಗಳನ್ನು ಸಂಕೀರ್ತನೆ ಮಾಡುವ ಭಜನೆ ಮಂದಿರ. ಇಲ್ಲಿ ವಿವಿಧ ವಿವಿಧ ಜಾಗಗಳಿಂದ ಬಂದು ಅವರ ಭಕ್ತಿಯ ಪ್ರಕಾರ ತಾತಯ್ಯನವರ ತತ್ವಗಳನ್ನು ಹಾಡಿ ತಮ್ಮ ಜೀವನವನ್ನು ಪವಿತ್ರವಾಗಿಸಿಕೊಂಡು ಹೋಗುತ್ತಾರೆ.
ಪಾಹಿ ಮಾಂ ಪರಮಾತ್ಮ ಭವಹರ ಪಾಹಿ ಮಾಂ ಸದಾ ಪಾಹಿ ಮಾಂ ಪರಮಾತ್ಮ ಭವಹರ ಪಾಹಿ ಮಾಂ ಸದಾ ಪಾಹಿ ಮಾಂ ಶ್ರೀ ಸಿರಿ ಮನೋಹರ ಪಾಹಿ ಮಾಂ.
ಪಾಹಿ ಮಾಂ ಶ್ರೀ ಸಿರಿಮನಾಥ ಪಾಹಿ ಮಾಂ ನಾರಾಯಣ ನಿನ್ನ ಪದ.
ಶ್ರೀ ಅಮರನಾರಾಯಣ ಸ್ವಾಮಿ ಭಕ್ತಗ್ರೇಸರಾದ ಶ್ರೀ ಕೈವಾರ ಯೋಗಿ ನಾರಾಯಣಪ್ಪನವರೆಂದು ಪ್ರಸಿದ್ಧಿಯಾದ ಕಾಲಜ್ಞಾನ ರಚೇತ ಶ್ರೀ ಕೈವಾರ ತಾತಯ್ಯನವರ ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರವನ್ನು ದರ್ಶನ ಮಾಡಿದಂತಹ ಪ್ರತಿಯೊಬ್ಬ ಮಾನವ ಜನ್ಮ ಸಾರ್ಥಕ. ತಾತಯ್ಯನವರ ಜೀವನ ಚರಿತ್ರೆ, ತಾತಯ್ಯನವರು ಮಾಡಿದಂತಹ ಪವಾಡಗಳನ್ನು ಶ್ರೀ ಸ್ವಾಮಿಯ ಮಠದಲ್ಲಿ ಗೋಡೆಗಳ ಮೇಲೆ ಚಿತ್ರಲೇಖನದ ಮೂಲಕ ತೋರಿಸಿರುವಂತಹದು ಬಹಳ ವಿಸ್ಮಯ. ಹಾಗೂ ಶ್ರೀ ಕೈವಾರ ಯೋಗಿ ನಾರಾಯಣ ಮಠದಲ್ಲಿ 101 ಮದುವೆಗಳನ್ನು ನಡೆಸಲಾಗುತ್ತದೆ. ನೋಡಿ, ಸ್ವಾಮಿ ತಾತಯ್ಯನವರ ದರ್ಶನವನ್ನು ಪಡೆಯಿರಿ. ನಿತ್ಯ ನಿರಂತರ ತಾತಯ್ಯನವರ ತತ್ವಗಳನ್ನು ಪಾರಾಯಣ ಮಾಡುವಂತಹ ಪ್ರದೇಶ ಹಾಗೂ ತಮ್ಮ ರಿಸರ್ಚ್ಗೋಸ್ಕರ ಫಾರಿನರ್ಸ್ ಆಲ್ಮೋಸ್ಟ್ ಜಾಸ್ತಿ ಇಲ್ಲಿ ವಿಸಿಟ್ ಮಾಡ್ತಾರೆ. ಎಲ್ಲ ನೋಡ್ತೀನಿ ಇದ್ದೀರಲ್ಲ ಮುಂದೆ. ಸೊ ಇಲ್ಲಿ ನಮಗೆ ಕಾಣಿಸ್ತಿರುವಂಥದ್ದು ಗುರುಪೌರ್ಣಿಮೆಯ ಪ್ರಯುಕ್ತ ವಿವಿಧ ರಾಷ್ಟ್ರಗಳಿಂದ ವಿದ್ವಾಂಸರು ತಾತಯ್ಯನವರ ತತ್ವಗಳನ್ನು ಪಾರಾಯಣ ಮಾಡಲು ಹಾಗೂ ವಿದ್ವಾಂಸರು ಇರಲು ಮಾಡಿರುವಂತಹ ರೂಮ್ಸ್. ತಾತಯ್ಯನವರು ಯೋಗ ತಪಸ್ಸು ಮಾಡಿರುವಂತಹ ಗುಹೆ ಯೋಗಿ ನರಸಿಂಹಸ್ವಾಮಿ ಗುಹೆ ಮುಂದಿನ ವಿಡಿಯೋಗಳಲ್ಲಿ ತೋರಿಸಲಾಗುತ್ತದೆ. ಹಾಗೂ ಕಾಲಜ್ಞಾನ ರಚಿಸಿರುವಂತಹ ತಾಳಪತ್ರಗಳನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸಲಾಗುತ್ತದೆ. ಬನ್ನಿ, ಈಗ ತಾತಯ್ಯನವರ ಜೀವ ಸಮಾಧಿಯ ದರ್ಶನ ಮಾಡೋಣ.
ಹಾಗೂ ತಾತಯ್ಯನವರು ನಿತ್ಯ ನಿರಂತರ ಅನ್ನದಾನದ ಕಾರ್ಯಕ್ರಮವನ್ನು ನಡೆಸಲಾಗುತ್ತದೆ. ಶ್ರೀ ನಾರಾಯಣ ಯತೀಂದ್ರರ ಸ್ವಂತ ತಮ್ಮ ತಾತನವರ ಜಾಗದಲ್ಲಿ ತಮ್ಮ ಮಠವನ್ನು ನಿರ್ಮಿಸಿರುವುದು ಅತ್ಯಂತ ವಿಸ್ಮಯ ಹಾಗೂ ನಿರೂಪಣೆಯಾದ ಜಾಗ. ಇಲ್ಲಿ ನಾವು ನೋಡ್ತಿರುವಂಥ ಪ್ಲೇಸು ಸಾಧುಗಳು ಸಂತರು ಇಲ್ಲಿ ರಾತ್ರಿಯ ವೇಳೆ ನಿವಾಸವಿರಲು ಹಾಗೂ ಬಂದು ತಮ್ಮ ತತ್ವಗಳನ್ನು ಸಂಕೀರ್ತನೆ ಮಾಡಲು ಒದಗಿಸಿರುವಂಥ ಜಾಗ. ಶ್ರೀ ತಾತಯ್ಯನವರ ವಿಗ್ರಹದ ದರ್ಶನ ಮಾಡಿ. ಓಂ ನಮೋ ನಾರಾಯಣಾಯ. ಓಂ ನಮೋ ನಾರಾಯಣಾಯ. ವಿವಿಧ ರಿಸರ್ಚ್ ಸೆಂಟರ್ಗಳಿದ್ದ ಹಾಗೂ ಫಾರಿನರ್ಸ್ ನೋಡಿ, ಇಲ್ಲಿ ನಮ್ಗೆ ಕಾಣಿಸ್ತಿರುವಂಥ ಫುಲ್ ಫಾರಿನರ್ಸ್ ವಿಸಿಟ್ ಮಾಡಿದ್ದಾರೆ ಎಲ್ಲ. ತಮ್ಮ ಎಜುಕೇಷನ್ ಪರ್ಪಸ್ ಆ್ಯಂಡ್ ರಿಸರ್ಚ್ ಕಡೆಯಿಂದ ವಿವಿಧ ಕಂಟ್ರೀಸಿಂದ ಫಾರಿನರ್ಸ್ ವಿಸಿಟ್ ಮಾಡ್ತಾರೆ ಇಲ್ಲಿ ಸ್ಟೂಡೆಂಟ್ಸ್ ಆದರು. ಸೊ ನೋಡಿ, ಇವರೆಲ್ಲ ಫಾರಿನರ್ಸು. ಕೈವಾರ ಯತೀಂದ್ರರ ದಿವ್ಯ ದರ್ಶನದ ನಂತರ ತಾತಯ್ಯನವರ ಮುಕ್ತಿಧಾಮ ಅಥವಾ ತಾತಯ್ಯನವರು ಜೀವ ಸಮಾಧಿ ಹೊಂದಿದಂತಹ ಜೀವ ಸಮಾಧಿಯ ದರ್ಶನ ನೋಡಿ. ಯೋಗಿ ನಾರಾಯಣ ತಾತನವರು, ಇದು ತಾತಯ್ಯನವರ ಬೃಂದಾವನ ಹಾಗೂ ತಾತಯ್ಯನವರ ಜೀವ ಸಮಾಧಿ. ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ. ತಾತಯ್ಯನವರ ಜೀವ ಸಮಾಧಿಯ ದರ್ಶನ ಪಡೆಯಿರಿ.
Kalyana ನೋಡಿ.
ಓಂ ನಮೋ ನಾರಾಯಣಾಯ,
ಅದು ತೆಗೆದಾಕ್ಬೇಕಾ ಕಲ್ಲು ಮ್ಯಾಗಿಂದ?
ಓಂ ನಮೋ ನಾರಾಯಣಾಯ ಎಂಬ ಅಷ್ಟಾಕ್ಷರಿ ಮಂತ್ರದಿಂದ ತಮ್ಮ ಜೀವನವನ್ನು ಮುಕ್ತಿಯ ಕಡೆಗೆ ಮುಂದೂರಿಸಿದ.
ಅನ್ನ ಸಂತರ್ಪಣೆ ಕೇಂದ್ರ ಶ್ರೀ ಕ್ಷೇತ್ರ ಕೈವಾರ. ಶ್ರೀ ಕೈವಾರ ಮಠದಲ್ಲಿ ಅನ್ನದಾನದ ಅನ್ನದಾಸೋಹ ಮಾಡಲಾಗುತ್ತದೆ.
ಶ್ರೀ ಕೈವಾರ ಯೋಗಿ ನಾರಾಯಣ ಅವರ ಮಠ.
ನೋಡಿ, ಇಲ್ಲಿ ನಾವು ನೋಡ್ತಿರುವಂಥದ್ದು ಆಡಳಿತ ಕಚೇರಿ. ಮತ್ತು ಸದ್ಗುರು ಶ್ರೀ ಯೋಗಿ ನಾರಾಯಣ ತಾತಯ್ಯನವರ ಅನ್ನದಾನ ಭವನ.
ಶ್ರೀ ಸದ್ಗುರು ಶ್ರೀ ಯೋಗಿ ನಾರಾಯಣ ಅನ್ನದಾನ ಭವನ.
ಬನ್ನಿ, ಒಳಗಡೆ ಹೋಗೋಣ. ಸ್ವಾಮಿಯವರ ಪ್ರಸಾದವನ್ನು ಯಾವ ಥರ ಇರುತ್ತೆ ಅಂತೇಳಿ ತೋರಿಸ್ತೀನಿ. ನಮ್ಮ ವಿಡಿಯೋದಲ್ಲಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ. ನೋಡಿ, ಇಲ್ಲಿ ಅನ್ನದಾಸೋಹಕ್ಕೆ ಉಂಡಿ ಧನ ಸಹಾಯ ಮಾಡುವಂಥವರು ಕೊಡಬಹುದು.
ಕೈವಾರ ತಾತಯ್ಯನವ್ರ ಮಠದಲ್ಲಿ ಅನ್ನ ಸಂತರ್ಪಣೆ ಒಳ್ಳೆಯ ಊಟ ಹಾಕ್ತಾರೆ. ಕೈವಾರಕ್ಕೆ ಬಂದಾಗ ಎಲ್ಲರೂ ಅನ್ನವನ್ನು ನೋಡಿ, ಪ್ರಸಾದ ಯಾವ ಥರ ಇದೆ, ಪಲ್ಯ ಹಾಕ್ತಾರೆ, ಹಾಗೆ ಇದೇನು ಕುಂಬಳಕಾಯಿ ಚಟ್ನಿ ಹಾಕ್ತಾರೆ ನೋಡಿ. ಫಸ್ಟ್ ಗ್ಲಾಸ್ ಅನ್ನ ಕೊಡ್ತಾರೆ. ಗ್ಲಾಸ್ ನೋಡಿ ಯಾವ ಥರ ಹಾಕಿದ್ದಾರೆ ನೋಡಿ. ಎಲ್ಲರೂ ಬಂದು ತಿನ್ಕೊಂಡು ಹೋಗ್ಬೇಕು. ನೋಡಿ, ಕ್ಯಾಮ್ರಾಮನ್ ದರ್ಶಾನಿ ನೋಡಿ ಯಾವ ಥರ ತಿಂತಾರೆ.
ಕೈವಾರ ತಾತಯ್ಯನವರ ದರ್ಶನದ ನಂತರ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಶ್ರೀ ತಾತಯ್ಯನವರ ಯೋಗ ಗುಹೆ ಹಾಗೂ ಇಂದ್ರನಿಂದ ಪ್ರತಿಷ್ಠಾಪನೆ ಮಾಡಿದ ಅಮರ ನಾರಾಯಣ ಸ್ವಾಮಿ ದೇವಸ್ಥಾನ, ಭೀಮನಿಂದ ಪ್ರತಿಷ್ಠಾಪನೆ ಮಾಡಿದ ಭೀಮಲಿಂಗೇಶ್ವರನ ದರ್ಶನದ ವಿಡಿಯೋ ಮಾಡಬೇಕಾದರೆ ಯಾರಿಗೆ ಬೇಕು ವಿಡಿಯೋ ಅವರು ಕಾಮೆಂಟ್ನಲ್ಲಿ ಕಾಮೆಂಟ್ ಮಾಡಿ.
ಭೂಷಣ ಬಲ್ಲರ ಕಬಳಿಸು ಮಿಂಚಬಲೆ.
ಓಕೆ, ಮುಂದಿನ ವಿಡಿಯೋಗಾಗಿ ಕಾಮೆಂಟ್ ಮಾಡಿ. ಓಕೆ, ಇಲ್ಲಿಗೆ ನನ್ನ ವಿಡಿಯೋನ ನಿಲ್ಲಿಸ್ತಾ ಇದ್ದೀನಿ. Okay, bye bye, see you.